ಎಲ್ಲರಿಗೂ ನಮಸ್ಕಾರ. ಈ ಬೆಳಗಿನ ಜಾವ ಮುಷ್ಟೂರು ಪಂಚಾಯಿತಿ ಸೇರಿರ್ತಕ್ಕಂಥ ಕರಡ್ಗಾನಲ್ಲಿ ಗ್ರಾಮಸ್ಥರು ತಮ್ಮ ವೈಯಕ್ತಿಕವಾಗಿ ತಮ್ಮ ಖರ್ಚಿನಿಂದ ಏನು ಮೇಲ್ಮಲತ್ತೂರು ಆ ತಾಯಿ ಓಂ ಶಕ್ತಿ ದರ್ಶನ ಪಡೆಯಲು ತನ್ನ ಸ್ವಂತ ಖರ್ಚಿನಿಂದ ಹೊರಟಿರುವ ಎಲ್ಲ ಕರಡ್ಗಾನಲ್ಲಿ ಭಕ್ತಾದಿಗಳಿಗೆ ವಂದಿಸುತ್ತಾ, ಈ ಬಸ್ ಚಾಲನೆ ಕೊಡಲು ನನ್ನ ಜೊತೆ ಸಹಕರಿಸಿರ್ತಕ್ಕಂಥ ನಮ್ಮ ಹಿರಿಯರು ಪೂಜ್ಯರು ಆಗಿರ್ತಕ್ಕಂಥ ನಾಗನ್ನವರೇ, ಇದೇ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧನ್ ಅವರೇ, ನನ್ನ ಸ್ನೇಹಿತರು ನಮ್ಮ ಹಿತೈಷಿಗಳು ಆಗಿರ್ತಕ್ಕಂಥ ನಗವಾರ ಬಾಬನ್ನವರೇ, ನಗವಾರದ ಹಾಲ್ ಡೈರಿ ಅಧ್ಯಕ್ಷರಾಗಿರ್ತಕ್ಕಂಥ ಸಾರಿ ಮುಷ್ಟೂರು ಹಾಲ್ ಡೈರಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ವೆಂಕಟರಮಣಣ್ಣನವರೇ, ಅದೇ ಮುಷ್ಟೂರು ಗ್ರಾಮದ ನಮ್ಮ ಅಣ್ಣನ ಸಮಾನರಾದ ಲಕ್ಷ್ಮೀನಾರಾಯಣನವರೇ, ನಮ್ಮ ಉಪ್ಪರಲ್ಲಿ ಸ್ನೇಹಿತರು ಗ್ರಾಮ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಚಂದ್ರಸ್ವಾಮಿಯವರೇ, ನಮ್ಮ ಇದೇ ಗ್ರಾಮದ ನಾರಾಯಣ ಅವರೇ, ಅಪ್ಪಯ್ಯನವರೇ, ಯಡ್ಡಿಯನ್ನವರೇ, ಕಾಂತ ಅವರೇ, ಇದೇ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಸೀನನ್ನ ದೂರ ದೂರ ಇದ್ದಾರೆ ಸೀನನ್ನವರೇ, ಇದು ಮುಷ್ಟೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸನಾವುಲ್ಲಾ ಸಾಬ್ ಅವರೇ, ಅದೇ ಕರಡ್ಗಾನಲ್ಲಿ ಎಲ್ಲಾ ಗ್ರಾಮಸ್ಥರಿಗೂ ವಂದಿಸುತ್ತಾ ಇವತ್ತಿನ ದಿನ ಏನು ತಾವುಗಳೆಲ್ಲ ಆ ತಾಯಿಯ ದರ್ಶನ ಪಡೀಲಿಕ್ಕೆ ಏನು ಹೊರಟಿದ್ದೀರೋ ನಿಮ್ಗೆಲ್ಲ ಮುಖ್ಯವಾಗಿ ಆ ತಾಯಿ ಆಶೀರ್ವಾದ ಕೊಟ್ಟು ನಿಮ್ಮೆಲ್ಲರ ಮನೆಗಳಲ್ಲಿ ಬೆಳಕಿನ ಹಬ್ಬವನ್ನು ತಂದು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಮುಖ್ಯವಾಗಿ ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಆರೋಗ್ಯ ಭಾಗ್ಯ ಅಷ್ಟ ಐಶ್ವರ್ಯವನ್ನು ಆ ತಾಯಿ ಓಂ ಶಕ್ತಿ ನಿಮ್ಮೆಲ್ಲರಿಗೂ ಕೊಟ್ಟು ಕಾಪಾಡಲಿ ಅಂತ ಹೇಳುತ್ತಾ, ಇದೇ ಪರವಾಗಿ ನನ್ನನ್ನು ವೈಯಕ್ತಿಕವಾಗಿ ಈಗಾಗಲೇ ಪಕ್ಷದ್ದಲ್ಲದೆ ನಿಮ್ಮ ಸ್ವಂತ ಖರ್ಚಿನಿಂದ ಹೋಗ್ತಿರುವ ಬಸ್ಗೆ ನನಗೆ ಚಾಲನೆ ಕೊಡಿ ಅಂತ ಹೇಳ್ಬಿಟ್ಟು ಏನು 2-3 ದಿವಸದಿಂದ ನಮ್ಮ ಕರಡ್ಗಾನಲ್ಲಿ ಗ್ರಾಮಸ್ಥರೆಲ್ಲರೂ ಕೂಡ ನನಗೆ ಕಾಲ್ ಮಾಡಿದ್ರು. ಅದರ ಸಲುವಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಚಿರಋಣಿ ಇರ್ತೇನೆ. ಯಾಕಂತಂದ್ರೆ ಪಕ್ಷದ್ದು ಇಲ್ಲ ಬೇರೆ ಯಾವ್ದದ್ದು ಯಾರಾದ್ರೂ ಬಂದು ಚಾಲನೆ ಕೊಡ್ಬೋದು, ನಿಮ್ಮ ವೈಯಕ್ತಿಕವಾಗಿ ಈ ಬಸ್ ಚಾಲನೆ ಕೊಡಲು ನನ್ನನ್ನ ನಮ್ಮ ಸ್ನೇಹಿತರೆಲ್ಲರೂ ನಿಮ್ಮ ಆಹ್ವಾನ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಚಿರಋಣಿ ಇರ್ತೇನೆ. ಅದೇ ತರ ನೀವೇನ್ ಪ್ರವಾಸ ಕೈಗೊಂಡಿದ್ದೀರೋ ರಾತ್ರಿ ಹೊತ್ತು ಜರ್ನಿ ಇಟ್ಕೋಬೇಡಿ. ನೀವೇನ್ 3 ದಿವಸ ಹೊರಟಿದ್ದೀರಾ, 5 ದಿವಸನಾ? 5 ದಿವಸ ನಿಮ್ ಜರ್ನಿ ಸುಖಕರವಾಗಿರ್ಲಿ. ಈಗಾಗ್ಲೇ ಮೊನ್ನೆ ಒಂದು ಬಸ್ಸು ಆಕ್ಸಿಡೆಂಟ್ ಆಗಿದೆ. ನೀವು ಕರೆಕ್ಟ್ ಆಗಿ ಹೋಗ್ತಾ ಇರ್ತೀರಾ, ನಾವು ಹೋಗ್ತಾ ಇರ್ತೀವಿ, ಬರೋರು ನಾವು ನಂಬಕ್ಕಾಗಲ್ಲ. ರಾತ್ರಿ ಸಮಯದಲ್ಲಿ ಹುಷಾರವಾಗಿ ನಿಮ್ಮ ಇಬ್ಬರು ಡ್ರೈವರ್ ಈಗಾಗ್ಲೇ ಹೇಳಿದ್ರು ಇಬ್ಬರು ಚಾಲಕರಿದ್ದಾರೆ ಅಂತ. ಯಾರಿಗೆ ನಿದ್ದೆ ಬಂದ್ರೆ ಅವರ ಆರಾಮಾಗಿ ತಗೊಂಡು ಇನ್ನೊಬ್ಬ ಚಾಲಕರು ಚಾಲನೆ ಮಾಡಿ, ಬಟ್ ಸುರಕ್ಷಿತವಾಗಿ ನಮ್ಮವ್ರನ್ನ ಕರ್ಕೊಂಬರೋ ಜವಾಬ್ದಾರಿ ಈ ಚಾಲಕರ ಮೇಲೆ ಕೂಡ ಇದೆ. ನಮ್ಮೆಲ್ಲರೂ ಕೂಡ ನಿಮ್ಮೆಲ್ಲರ ಸುರಕ್ಷತೆ ಕೂಡ ನಮ್ಮೆಲ್ಲರ ಒಂದು ಅಭಿಪ್ರಾಯ ಇದೆ, ನೀವೆಲ್ಲರೂ ಬರಬೇಕು. ಅದೇ ತರ ಈಗ ಯಾರಾದ್ರೂ ಈಗ ಅವ್ರ ಮನಸ್ಸಿಂದ ನನ್ನನ್ನು ತೆಗಿಯಕ್ಕಾಗಲ್ಲ. ನನ್ನ ಬ್ಯಾನರ್ಸ್ನ ಕಿತ್ತಾಕಿಸ್ಬೋದು, ನನ್ನ ಬ್ಯಾನರ್ನ ಕಟ್ ಮಾಡ್ಬೋದು, ನನ್ನ ಬ್ಯಾನರ್ನ ಎತ್ತಿ ಬಿಸಾಕ್ಬಿಡ್ಬೋದು. ಇಲ್ಲ ನನ್ನ ಒಂದು ವಾಟ್ಸಪ್ ಗ್ರೂಪ್ ಅಲ್ಲಿ ನನ್ನ ಹೆಸರಿದ್ರೆ ಅದನ್ನ ನೀವು ಅಡ್ಮಿನ್ ಆಗ್ಬಿಟ್ಟು ಕೂಡ ನನ್ನನ್ನು ರಿಮೂವ್ ಮಾಡ್ಬೋದು. ಬಟ್ ಎಲ್ಲರ ಹೃದಯದಲ್ಲಿರೋದನ್ನ, ನಮ್ಮ ನಾಯಕರೆಲ್ಲರ ಹೃದಯದಲ್ಲಿ, ಈ ತಾಯಂದಿರು, ಅಕ್ಕ ತಾಯಂದಿರೆಲ್ಲ ಹೃದಯದಲ್ಲಿರುವುದು ನನ್ನ ಹೆಸರನ್ನ ನೀವು ಆಗಲ್ಲ, ಯಾರೇ ಆಗ್ಲಿ ಆಗಲ್ಲ. ಮತ್ತೊಂದ್ಸತಿ ನಾನು ನಿಮ್ಗೆಲ್ಲರಿಗೂ ಶುಭ ಕೋರುತ್ತಾ, ನನಗೆ ಕರಡಗಾನಹಳ್ಳಿ ಗ್ರಾಮದಲ್ಲಿ ಚಾಲನೆ ಕೊಡಲು ಎಲ್ಲರೂ ನನ್ನನ್ನು ಆಹ್ವಾನಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸಿ, ಮತ್ತೆ ನಿಮ್ಮ ಪ್ರವಾಸಕ್ಕೆ ನನ್ನ ಕೈಯಲ್ಲಾದಷ್ಟು ನಾನು ಸಹಾಯ ಮಾಡ್ತಾ ಇದ್ದೀನಿ. ನಿಮ್ಮ ದಾರಿ ಖರ್ಚುಗಳಿಗೆ ನಾನು. ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ.
ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, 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 ಪರಾಶಕ್ತಿ. ಮುಷ್ಟೂರು ಪಂಚಾಯತಿಯ ಕಡಗನಹಳ್ಳಿ ಗ್ರಾಮದ ಇವತ್ತು ಏನಿವತ್ತು ಬಸ್ನ ಚಾಲ್ತಿ ಕೊಡಕ್ಕೆ ಬಂದಂತ ಮುಖ್ಯ ಅತಿಥಿಗಳಾದಂತ ನಮ್ಮ ಕೆಪಿ ಪ್ರಭಾಕರಣ್ಣ ಅವರೇ, ಹಾಗೆ ನಾಗಣ್ಣ ಅವರೇ, ಹಿರಿಯ ನಾಯಕರು, ಜೆಡಿಎಸ್ ಉಪಾಧ್ಯಕ್ಷರಾದಂತ ವರದಣ್ಣ ಅವರೇ, ಮತ್ತೆ ಸಹಿತರ ಎಲ್ಲ ಗಣ್ಯ ವ್ಯಕ್ತಿಗಳು ಬಂದಿರೋಂತ ಎಲ್ರಿಗೂ ನಮಸ್ಕರಿಸ್ತಾ, ಏನಿವತ್ತು ಓಂ ಶಕ್ತಿದಾರರು ಅವರು ಸ್ವಂತ ಖರ್ಚಿನಿಂದ ಹೊರಡೋದಕ್ಕೆ ಬಂದು ಇದು ಏರ್ಪಾಟ್ ಮಾಡ್ಕೊಂಡಿದ್ದಾರೆ. ಅದನ್ನ ಒಳ್ಳೆ ಮನಸ್ಸಿನಿಂದ ಎಲ್ಲರೂ ಬಂದು ಅವ್ರನ್ನ ಚಾಲ್ತಿಗೆ ಕೊಡುವಂತ ಇದರಲ್ಲಿ ಎಲ್ಲರೂ ಬಂದಿದ್ದೀರಿ. ಅದಕ್ಕೆ ಎಲ್ರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀರಿ. ಎಲ್ಲ ಕೆಪಿ ಪ್ರಭಾಕರಣ್ಣ ಅವ್ರಿಗಾಗ್ಲಿ, ಹಿರಿಯ ಮುಖಂಡರು ಎಲ್ಲರೂ ಬಂದಿರೋಂತವ್ರಿಗಾಗ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೀರಿ. ನಮ್ಮ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಎಲ್ರಿಗೂ ಆ ದೇವರ ತಾಯಿಯನ್ನ ಆಶೀರ್ವಾದ ಪಡೆಯಲು ನೀವೇನು ಹೋಗ್ತಾ ಇದ್ದೀರಾ, ಎಲ್ರಿಗೂ ಒಳ್ಳೇದಾಗ್ಲಿ. ತಮ್ಮ ಏನು ಕೋರಿಕೆಗಳಿದೆಯೇ ಅದನ್ನ ಎಲ್ಲಾನು ಈಡೇರ್ಲಿ ಅಂತ ಹೇಳ್ಬಿಟ್ಟು ಆ ದೇವರನ್ನ ನಾವು ಪ್ರಾರ್ಥಿಸ್ತೀರಿ. ಹಾಗೆ ಊರಿನ ಗ್ರಾಮಸ್ಥರಿಗೂ ಎಲ್ಲ ಒಳ್ಳೆ, ಊರಿಗೂ ಎಲ್ಲದಕ್ಕೂ ಒಳ್ಳೇದಾಗ್ಲಿ ಅಂತ ನೀವು ಪ್ರಾರ್ಥಿಸ್ಕೊಂಡು ಬನ್ನಿ. ತಮಗೆಲ್ರಿಗೂ ಪ್ರತಿಯೊಬ್ಬರಿಗೂ ಮನೆ ಮನೆಗೂ ಒಳ್ಳೇದಾಗ್ಲಿ, ಒಳ್ಳೆ ಮಳೆ ಆಗ್ಲಿ, ಒಳ್ಳೆ ಬೆಳೆ ಆಗ್ಲಿ, ಆಗ್ಲೇ ನಾವೆಲ್ಲರೂ ಚೆನ್ನಾಗಿರ್ತೀರಿ ಅಂತ ಹೇಳ್ಬಿಟ್ಟು ಒಂದು ಆ ತಾಯಿನ ಬೇಡಿಕೆ ಹಾಕೊಂಡು ನೀವೆಲ್ಲ ಆರಾಮಾಗಿ ಹೋಗಿ ಆರಾಮಾಗಿ ಬನ್ನಿ. ಆ ತಾಯಿಯ ಬೇಡಿಕೆಯನ್ನ ಇಟ್ಟು ಆ ತಾಯಿ ಆಶೀರ್ವಾದ ಪಡೆದು ಬರಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಎಲ್ಲರನ್ನು ವಿನಂತಿಸ್ಕೊಳ್ತೀವಿ.
ಆರ್ಥಿಕ ಸಹಾಯ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಮಾಡಿ ನಾನು ಇದೀನಿ ಅಂತ ಬಂದು ಅವಾಗ ಇವಾಗೂ ಬಂದಿದ್ದಾರೆ ನಮ್ಮ ಕೆಪಿ ಟ್ರಾವೆಲ್ ಮಾಲೀಕರು ಮತ್ತು ನಮ್ಮ ಪ್ರಭಾಕರ್ ಅವರು, ಅವ್ರಿಗೆ ಸ್ವಾಗತ ಕೋರೋಣ. ಅದೇ.